ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಏನು ಮೂಟೆ ತೋರಿಸ್ತವ್ರೆ, ಏನಿದು ಅನ್ಕೊಂತ ಇದ್ದೀರಾ ನೋಡಿ. ಇದು ನಮ್ಮಮ್ಮ ಊರಿಂಟ ಬಂದಿದ್ದರು, ಏನೇನೋ ತಗೊಬಂದಾರೆ ಚೀಲದಲ್ಲಿ ಕಟ್ಟಿಕೊಂಡು. ತೋರಿಸ್ತೀನಿ ಹೇಗೆ ಏನು ತಂದವ್ರು ನಮ್ಮಮ್ಮಾರ ಅಂತ ನೋಡೋಣ. ಚೀಲ ಓಪನ್ ಮಾಡ್ತೀನಿ. ಯಪ್ಪ, ಏನು ಗಂಟೆ ಹಾಕ್ಬಿಟ್ಟೈತಿ ಅಜ್ಜಿ, ಬಿಚ್ಚಕ್ಕೆ ಬರಲ್ಲ ಹಂಗೆ ಹಾಕೈತಿ. ಏನೇನು ತಂದೈತಂತೆ ಕಾಂತ? ಕಾಂತ,
ಏನಮ್ಮ?
ಏನೇನು ತಂದೈತೆ?
ಹಲಸಿನಕಾಯಿ, ಹುಳ್ಳಿಕಾಯಿ, ಅವರೆಕಾಯಿ.
ಇದೇನು ಪರಂಗಿ ಹಣ್ಣು? ಪರಂಗಿ ಹಣ್ಣು ನೋಡ್ರಿ, ಪರಂಗಿ ಹಣ್ಣು ಅಲ್ಲಿಂಟ ಊರಿಂಟ ಪರಂಗಿ ಹಣ್ಣು ತಗೊಬಂದವ್ರು ನೋಡ್ರಿ. ಪರಂಗಿ ಹಣ್ಣು ನೋಡ್ರಿ ಎಷ್ಟು ಚೆನ್ನಾಗೈತೆ ನಮ್ಮಮ್ಮ ತಂದಿರೋದು ಪರಂಗಿ ಹಣ್ಣು. ನಮ್ಮ ಮಕ್ಕಳು ತಿನ್ನಲಿ ಅಂತ ಪಾಪ ಅಲ್ಲಿಂಟ ತಗೊಬಂದವ್ರು. ಪರಂಗಿ ಹಣ್ಣು ತಂದೈತೆ, ಒಂದು ಪರಂಗಿ ಹಣ್ಣು ತಂದೈತೆ ಅಜ್ಜಿ. ಇನ್ನೂ ಏನೇನು ತಂದೈತೆ ನೋಡೋಣ. ಇದೇನು ಚೀಲ?
ಹುಳ್ಳಿಕಾಯಿ.
ಹುಳ್ಳಿಕಾಯಿ ಇಲ್ಲ, ಹುಳ್ಳಿಕಾಳು.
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 ಹುಳ್ಳಿಕಾಳು ಟ್ಯಾಕ್ಟ್ರಿ ಇದು ಮಾಡಿಸ್ತಾರಂತೆ, ಟ್ಯಾಕ್ಟ್ರಿ ಓಡಿಸ್ತಾರಂತೆ.
ಹಾಂ,
ಅದು ಬೇಕು ಅಂತೆಲ್ಲ ಫೋನ್ ಮಾಡಿ ಹೇಳ್ಬೇಕು. ಹುಳ್ಳಿಕಾಳು ಕೊಡ್ತಾರೆ.
ಏನಂತ?
ಹೊಸದು. ಅವತ್ತೇನು ಹಾಕಿದ್ರಲ್ಲ.
ಹುಳ್ಳಿ ಒಟ್ಟ?
ಹಾಂ, ಹುಳ್ಳಿ ಒಟ್ಟು.
ಹುಳ್ಳಿ ಒಟ್ಟು ಕೊಡ್ತಾರಂತ.
ಒಟ್ಟಲ್ಲ, ಹುಳ್ಳಿಕಾಯಿ.
ಹಾಂ, ಇಲ್ಲ ಐತಲ್ಲ ಇದು
ಹೊಸದು. ಇದು ಹಳೇದು.
ಹಳೇದು ಹೆಂಗೆ ನಂಗೆ?
ಇನ್ನೂ ಬೇಕು ಅಂದರೆ ಕೊಡ್ತೀನಿ.
ಸಾಕು ಸಾಕು, ಬರಲ್ವಾ ಇವಾಗ ಮನೆ ತಕ ಅಜ್ಜಿ? ಯಾಕೆ
ಹೊಟ್ಟೆ ಬರ್ತೈತೆ.
ಯಾಕಂತೆ?
ಅದಕ್ಕೆ ನಾನು
ಇದೆಲ್ಲಿತ್ತಮ್ಮ ಹಳಸಿನ್ಕಾಯಿ? ಹಾಂ,
ನಾಗಣ್ಣ.
ಹಣ್ಣಾಗೈತೆ, ಎಷ್ಟು ಚೆನ್ನಾಗಿ ಹಣ್ಣಾಗಿ ಹೊಡ್ಕೊಂಡೈತೆ ನೋಡು. ಯಾರು ಕೊಟ್ಟಿದ್ದು?
ನಾಗಣ್ಣ.
ನಮ್ಮದು ಹಳಸಿನ ಮರ ಇಲ್ಲ. ನಮ್ಮಮ್ಮ ಪಾಪ ಯಾರೋ ಕೊಟ್ಟಿರೋದನ್ನ ಇಲ್ಲಿ ತಗೊಂಬಂದ್ಬಿಟ್ಟೈತೆ. ಪರಂಗಿ ಹಣ್ಣು, ಹಲಸಿನ ಹಣ್ಣು. ಹಣ್ಣಾಗೈತಲ್ಲ ನಪ್ಪಿ?
ಹ್ಞೂ.
ಗಮ್ ಅಂತೈತೆ, ಘಮ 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 ಅಂತೈತೆ.
ಏನಾ?
ಬೇಡ ಇವಾಗ.
ಅದಕ್ಕೆ
ಇದೇನು ಕಪ್ಪಿ, ಕುಂಬಳಕಾಯಿ ತಿರ್ಗಾ ತಂದೈತೆ ಬಜ್ಜಿ?
ನೀನು ಯಾವಾಗ ಹೊಡಿತೀಯ, ಕುಂಬಳಕಾಯಿ ಹೊಡಿತೀಯಲ್ಲ, ಆವಾಗ ಅರ್ಧ ಮನ ಆಂಟಿಗಂತೆ ಕೊಡು.
ಹಾಂ, ಹೌದಾ? ಹಣ್ಣಾಗ್ಬಿಟ್ಟೈತೆ. ಹಣ್ಣಾಗಿಲ್ಲ, ಇದು ಕಿತ್ತಿಕ್ತಾರಲ್ಲ, ಹಸ್ರುಗಾಯಿ ಇರ್ತೈತೆ, ಕಿತ್ತಿಕ್ಕಿದ್ಮೇಲೆ ಈ ಕಲರ್ ಬರ್ತೈತೆ ಕುಂಬಳಕಾಯಿ. ದೇವಸ್ಥಾನಗಳಲ್ಲಿ ಊಟ ಹಾಕ್ತಾರಲ್ಲ, ಅಲ್ಲಿ ತಗೊಂಡೋಗಿ ಕೊಟ್ಟರು ಒಳ್ಳೇದು. ಇಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಾಗೆ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿಗೆ ಎಲ್ಲ ಊಟದ ವ್ಯವಸ್ಥೆ ಇರ್ತೈತಲ್ಲ, ಅಲ್ಲಿ ಕೊಟ್ಟರು ಒಳ್ಳೇದು. ಇಲ್ಲ ಹತ್ರ ಇರೋ ದೇವಸ್ಥಾನ ಇಲ್ಲೇ, ಇಲ್ಲಿ ಯಾವಾಗ ಅನ್ನ ಮಾಡ್ತಾರಲ್ಲ. ಅವರೆಕಾಯಿ ಇದ್ಯಾಕಪ್ಪ ಹಿಂಗೆ ಕಪ್ಪಗಾಗ್ಬಿಟ್ಟೈತೆ?
ಆ ಜಯರಾಮ
ಜೈರಮಂಚಿ ಜಯಮಂಚಿಕ ಆ ಚೀಲದಲ್ಲಿ ತುಂಬಿಟ್ಟಿದ್ದವ್ರೆ, ಅದಕ್ಕೆ ಹಿಂಗಾಗೈತಲ್ಲ.
ಜಯಮಂತಿ.
ಅವರೆಕಾಯಿ ಸಿಪ್ಪೆ ಕಪ್ಪಗಾಗೈತೆ, ಕಾಳು ಚೆನ್ನಾಗವೆ ಬಿಡು. ಕಾಳು ಚೆನ್ನಾಗವೆ, ಕಾಳು ಚೆನ್ನಾಗವೆ, ಸಿಪ್ಪೆ ಮಾತ್ರ ಕಪ್ಪಗಾಗೈತೆ.